ಒಂದು ಕಡೆ ಈ ಮೂಡಾ ಸಂಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಸಮಾವೇಶ ಆಯ್ತು. ಈಗ ಬಿಜೆಪಿಯ ಪಾದಯಾತ್ರೆ ಮೈಸೂರು ತಲುಪ್ತಾ ಇರುವಂತಹ ಸಂದರ್ಭ. ಹೌದು, ಮೈಸೂರು ಚಲೋ ಏಳನೇ ದಿನದ ಪಾದಯಾತ್ರೆಗೆ ಪೊಲೀಸರು ತಡೆ ಹಾಕಿದ್ದಾರೆ. ಕಾರಣ, ಬಹಳ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ತಡವಾಗಿ ತೆರಳಿ. ಮೈಸೂರಿನ ಕಸ್ತೂರಿ ನಿವಾಸ ಹೋಟೆಲ್ ಬಳಿ ಪಾದಯಾತ್ರೆಗೆ ತಡೆ ಹಾಕಲಾಗಿದೆ. ಟ್ರಾಫಿಕ್ ಜಾಮ್ ಕಾರಣಕ್ಕೆ ತಡವಾಗಿ ತೆರಳುವಂತೆ ಖಾಕಿ ಟೀಮ್ ಹೇಳ್ತಾ ಇದೆ. ಮಹಾರಾಜ ಕಾಲೇಜಿನ ಮೈದಾನದಲ್ಲಿ ಇನ್ನೂ ಕೂಡ ಕಾರ್ಯಕರ್ತರು ನಿರ್ಗಮಿಸಿಲ್ಲ. ಹೀಗಾಗಿ ಬಿಜೆಪಿ ಜೆಡಿಎಸ್ ನಾಯಕರ ಪಾದಯಾತ್ರೆಗೆ ಖಾಕಿ ಟೀಮ್ ತಡೆ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಬ್ಯಾರಿಕೇಡ್ ಹಾಕಿ ರಸ್ತೆಯನ್ನ ಸದ್ಯ ಮೈಸೂರು ಪೊಲೀಸರು ಬಂದ್ ಮಾಡಿದ್ದಾರೆ. ಈಗ ಪೊಲೀಸರಿಗೆ ಬಹಳ ಪೀಕಲಾಟದ ಸಂದರ್ಭ. ಯಾಕೆ ಅಂತ ಅಂದ್ರೆ, ಒಂದು ಕಡೆ ಕಾಂಗ್ರೆಸ್ನ ಈ ಜನಾಂದೋಲನ ಸಮಾವೇಶಕ್ಕೆ ಸಂಬಂಧಪಟ್ಟಂಗೆ ಬಹಳ ಜನ ಬಂದು ಸೇರಿದ್ದಾರೆ. ಅವರೆಲ್ಲ ಇನ್ನೂ ಕೂಡ ಮೈದಾನ ಬಿಟ್ಟು ಸರಿಯಾಗಿ ಹೋಗಿಲ್ಲ. ಈಗ ಅದೇ ಕಡೆಗೆ ಈ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಕೂಡ ಹೋಗ್ತಾ ಇರುವಂತ ಸಂದರ್ಭ. ಈಗ ನಾಳೆ ಅದೇ ಮೈದಾನದಲ್ಲಿ ಅದೇ ರೀತಿಯಾದಂತ ಇವತ್ತೇನ್ ವ್ಯವಸ್ಥೆ ನೋಡಿದ್ವಿ ಅಲ್ಲೇ ಈಗ ನಾಳೆ ಸಮಾವೇಶ ನಡೆಯುವಂಥದ್ದು. ಬಟ್ ಇವತ್ತು ಪಾದಯಾತ್ರೆ ಎಂಟ್ರಿ ಆಗ್ತಾ ಇರುವಂತಹ ಸಂದರ್ಭದಲ್ಲೇ ಎರಡು ಕಡೆಯ ಜನ ಸೇರ್ಕೊಂಡ್ಬಿಟ್ರೆ ಸಮಸ್ಯೆ ಅನ್ನುವಂಥದ್ದು ಪೊಲೀಸರ ಆತಂಕ ಕಾರಣ ಆಗಿದೆ. ಹೀಗಾಗಿ ತಡೆ ಹಾಕುವಂತ ಪ್ರಯತ್ನವನ್ನ ಮೈಸೂರಿನ ಎಂಟ್ರೆನ್ಸ್ ಅಲ್ಲೇ ಮಾಡ್ತಾ ಇದ್ದಾರೆ ಪೊಲೀಸರು.
ಸೊ ಇಲ್ಲಿ ನಾವು ನೋಡ್ತಾ ಇದೀವಿ ನೋಡಿ, ಇಲ್ಲಿ ಇಲ್ಲಿ ಬಿಜೆಪಿಯ ಕೆಲ ಶಾಸಕರುಗಳನ್ನ ಕೂಡ ನೀವು ನೋಡ್ಬೋದು. ಅಲ್ಲಿ ಹರೀಶ್ ಪೂಂಜಾ ಇದ್ದಾರೆ, ಅದರ ಜೊತೆ ಜೊತೆಗೇನೆ M L C C T Ravi ಇದ್ದಾರೆ, ವಿಜಯೇಂದ್ರ, ಇವರೆಲ್ಲ ಮೈಸೂರಿಗೆ ಎಂಟ್ರಿ ಆಗ್ತಾ ಇದ್ದಾರೆ. ಜೆ ಡಿ ಎಸ್ ನ ಹಲವು ನಾಯಕರುಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಸಾಥ್ ಕೊಡ್ತಾ ಇದ್ದಾರೆ. ಬಟ್ ಈಗಲೇ ಹೋಗಬೇಡಿ, ಆ ಕಡೆಯಿಂದ ಇನ್ನೂ ಜನ ಖಾಲಿ ಆಗಿಲ್ಲ, ನೀವೀಗ ಹೋಗೋದು ಮತ್ತೆ ಗಲಾಟೆ ಆಗೋದು ಬೇಡ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಅದನ್ನ ತಡೆಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕೇಳ್ತಾ ಇಲ್ಲ, ಇಲ್ಲ ನಾವು ಹೋಗ್ತೀವಿ, ಯಾಕೆ ನಮ್ಮನ್ನು ತಡೀತಾ ಇದ್ದೀರಾ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ.